ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಲಿ. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ದೂರ ಆಗಲಿ, ನೀವು ನೆಮ್ಮದಿಯ ಜೀವನವನ್ನು ನಡೆಸುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ದುಃಖ ಇರ್ಬೋದು, ನೋವು ಇರ್ಬೋದು, ಅಥವಾ ಹೇಳಿಕೊಳ್ಳಿಕ್ಕೆ ಆಗದಂತಹ ಯಾತನೆ ಇರ್ಬೋದು, ಅದನ್ನು ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಪ್ರಾರ್ಥನೆ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗುತ್ತಾ ಅಂತ ನೋಡೋದಾದ್ರೆ ಖಂಡಿತವಾಗಿಯೂ ಪ್ರಾರ್ಥನೆಗೆ ಅದ್ಭುತವಾದಂತಹ ಶಕ್ತಿ ಉಂಟು. ಎಲ್ಲ ಪ್ರಾರ್ಥನೆಗಳು ಒಂದೇ ರೀತಿ ಇರಲ್ಲ. ಪ್ರಾರ್ಥನೆಯನ್ನು ನಾವು ಬೇರೆ ಬೇರೆ ಅವಧಿಯಲ್ಲಿ ಮಾಡ್ತೇವೆ. ಸೊ ಅದರಿಂದಾಗಿ ನಿಮ್ಮದು ಸಮಸ್ಯೆ ಏನುಂಟು, ಸೊ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಕೆಲವೊಂದು Mantra ಜಪವನ್ನು ಸಹಿತ ಮಾಡ್ತೇನೆ. ಹಾಗಾಗಿ ಪ್ರಾರ್ಥನೆಯಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂದರೆ ಒಂದು ನಾವು ಮಾ ಪ್ರಾರ್ಥನೆಯನ್ನು ಮಾಡಿ ನೋಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಹಾಗೆಯೇ ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಸಪೋರ್ಟ್, ಬೆಂಬಲ ನನಗೆ ದೊರೆತಂತಾಗುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು. ಸೊ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದೀರಾ, ಮುಂಚೆ ಅವರು ನಿಮ್ಮ ಜೊತೆ ಇದ್ದರು, ಚೆನ್ನಾಗಿತ್ತು ಈ ರಿಲೇಷನ್ಶಿಪ್, ಈಗಲೂ ಇದ್ದಾರೆ, ಬಟ್ ಮುಂಚೆ ಇದ್ದ ಥರ ಈ ಸಂಬಂಧ ಇಲ್ಲ, ಅವ್ರು ನನ್ನಿಂದ ದೂರ ಆಗ್ತಾ ಇದ್ದಾರೆ ಅಂತ ಅನಿಸುತ್ತೆ, ಅಥವಾ ಆಲ್ರೆಡಿ ದೂರ ಆಗಿದ್ದಾರೆ, ನಂಬರ್ ಬ್ಲಾಕ್ ಮಾಡಿರ್ಬೋದು, ನೀವು ಸಪ್ರೇಷನಲ್ಲಿ ಇರ್ಬೋದು, ಅಥವಾ ನಿನ್ನ ನೋಡಿದರೆ ನನಗೆ ಆಗಲ್ಲ ಅಂತ ಹೇಳಿರ್ಬೋದು. ನಿಮ್ಮ ಹುಡುಗ ಅಥವಾ ಹುಡುಗಿ ನೀವು ಕಾಲ್ ಮಾಡಿದಾಗ ಮಾತನಾಡಲ್ಲ ಅಥವಾ ಬ್ಲಾಕ್ ಮಾಡಿರ್ತಾರೆ. ಎಂಗೇಜ್ ಇದ್ರೂ ನಿಮ್ಮ ಕಾಲ್ ಇದ್ರೂ ಲೈನಲ್ಲಿ ಅವ್ರು ಮಾತನಾಡಲ್ಲ. ಸೊ ಬೇರೆಯವ್ರ ಜೊತೆ ಮಾತನಾಡ್ತಾರೆ, ಬೇರೆಯವ್ರಿಗೆ ಟೈಮ್ ಕೊಡ್ತಾರೆ. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಅವರಿಗೆ ನಿಮ್ಮನ್ನು ನೋಡಿದ್ರೇ ಆಗಲ್ಲ, ನಿಮ್ಮಿಂದ ದೂರ ಹೋಗಲಿಕ್ಕೆ ನೋಡ್ತಾ ಇದ್ದಾರೆ, ಅಥವಾ ಆಲ್ರೆಡಿ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು. ನಿಜಕ್ಕೂ ಏನಾಗ್ತಾ ಉಂಟು ಈ ಪ್ರೀತಿಯಲ್ಲಿ ಏನಾದರೂ ಒಂದು ಚೇಂಜಸ್ಸನ್ನು ನಾವು ನೋಡ್ಬೋದಾ ಅಂತ ನೋಡುವ. ನಿಮ್ಮ ಹುಡುಗಿ ಇರ್ಬೋದು, ಹುಡುಗ ಇರ್ಬೋದು, ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮನಸ್ಸಿನಲ್ಲಿ ಐದು ಬಾರಿ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಸೊ ಅವರ ಮನಸ್ಸಿನಲ್ಲಿ ಏನುಂಟು ಅಂತ ತಿಳ್ಕೊಳ್ಳಿಕ್ಕೆ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಲೆವೆಲಲ್ಲಿ ಒಂದು ಬ್ಯಾಲೆನ್ಸ್ ಅನ್ನೋದು ಸಿಗುತ್ತೆ, ಎನರ್ಜಿ ಅನ್ನೋದು ಸಿಗುತ್ತೆ. ಸೊ ನಿಮಗೆ ಇದು ಇದು ಜನರಲ್ ಆಗಿರೋದ್ರಿಂದ ನಿಮಗೆ ಯಾವ್ದು ಅನ್ವಯ ಆಗುತ್ತೆ, ಸೊ ಅದು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಉಂಟು, ತುಂಬಾ ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಸಪ್ರೇಷನಲ್ಲಿದ್ರೂ ಬ್ರೇಕಪ್ ಆಗಿದ್ರು ಇಲ್ಲಿ ತುಂಬ ನೋವುಂಟು ಆ ವ್ಯಕ್ತಿಗೆ ಮನಸ್ಸಿನಲ್ಲಿ. ಇಲ್ಲಿ ಕೆಲವರು ಇದು ಅವರ ಸೆಕೆಂಡ್ ಲವ್ ಆಗಿರ್ಬೋದು, ಎಲ್ಲರಿಗೂ ಹೇಳ್ತಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ಮುಂಚೆನೇ ನೋವು ಅನುಭವಿಸಿದ್ದಾರೆ ಅವರು. ಸೊ ಹಾಗಾಗಿ ಇದು ಎಲ್ಲೋ ಒಂದು ಕಡೆ ನನಗೆ ಸಿಕ್ಕಲ್ವಾ ಈ ಪ್ರೀತಿ ಅಂತ ಅವರಿಗೆ ಭಯ ಉಂಟು. ಹಾಗಾಗಿ ಕೆಲವೊಂದು ಸಲ ನಿಮಗೆ ವಿಪರೀತವಾಗಿ ರೇಗ್ಬೋದು, ಕೆಲವೊಂದು ಕಂಡೀಷನ್ಸ್ ಹಾಕ್ಬೋದು. ಫಸ್ಟ್ ಮಾಡಿದ ತಪ್ಪನ್ನು ನಾನು ನೆಕ್ಸ್ಟ್ ಟೈಮ್ ಮಾಡಲ್ಲ, ಸೊ ಫಸ್ಟ್ ಕಳ್ಕೊಂಡ ಪ್ರೀತಿಯನ್ನು ಇನ್ನೊಮ್ಮೆ ಪ್ರೀತಿ ಸಿಕ್ಕಿದೆ ನನಗೆ, ಸೊ ಈ ಪ್ರೀತಿಯನ್ನು ಕೂಡ ನಾನು ಕಳ್ಕೊಳ್ಳಲ್ಲ ಅನ್ನುವ ಭಾವನೆ ಉಂಟು ಕೆಲವರಿಗೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಇದೆಲ್ಲವೂ ನಿಮ್ಮ ಪ್ರೀತಿಯ ಜೀವನದಲ್ಲಿ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು. ಸೊ ನೆಗೆಟಿವ್ ಅಂತ ಹೇಳಲಿಕ್ಕಾಗಲ್ಲ, ಸೊ ಪಾಸಿಟಿವ್ ಇದು. ಬಟ್ ಇದು ಕೆಲವೊಂದು ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ಅವರಿಗೂ ನಿಮ್ಮ ಮೇಲೆ ನಂಬಿಕೆ ಉಂಟು, ಬಟ್ ತುಂಬ ಭಯ ಉಂಟು. ನೋಡಿ, ನಂಬಿಕೆ ಇದ್ರೂ ಭಯ ಅನ್ನೋದು ಎಲ್ಲವನ್ನು ಮರೆಸುತ್ತೆ ಅಲ್ವಾ? ಸೊ ಹಾಗೆ ಆ ವ್ಯಕ್ತಿಗೆ ಆ ಥರ ಭಯದಲ್ಲಿ ಅವರು ನಿಮಗೆ ರೇಗ್ಬೋದು, ಜಗಳ ಮಾಡ್ಬೋದು. ಸೊ ನೀನು ನನ್ನ ಚೀಟಿಂಗ್ ಮಾಡ್ತಾ ಇದೀಯಾ, ಮೋಸ ಮಾಡ್ತಾ ಇದೀಯಾ, ಸ್ವಲ್ಪ ಫೋನ್ ವೇಟಿಂಗ್ ಬಂದರೆ ಅಥವಾ ನೀವು ಸ್ವಲ್ಪ ಮಾತನಾಡೋದ್ರಲ್ಲಿ ಕಡಿಮೆ ಆದರೆ, ಎಲ್ಲೋ ನೀವು ಕೇರ್ ಮಾಡೋದ್ರಲ್ಲಿ, ಸೊ ಏನೋ ಒಂದು ವೇರಿಯೇಷನ್ ಆದ್ರೂ ಆ ವ್ಯಕ್ತಿಗೆ ಅಯ್ಯೋ ಇವರು ನನ್ನಿಂದ ದೂರ ಆಗ್ತಾರಾ, ಸೊ ಪುನಃ ನಾನು ಒಬ್ಬಂಟಿ ಆಗ್ತೇನಾ, ಅಥವಾ ಈ ಪ್ರೀತಿ ನನಗೆ ಸಿಕ್ಕಲ್ವಾ, ಸೊ ಆ ಥರ ತುಂಬ ಆಲೋಚನೆಯನ್ನು ಮಾಡ್ತಾರೆ. ಇಲ್ಲಿ ಪ್ರೀತಿಯ ವಿಷಯದಲ್ಲಿ ಅವರಿಗೆ ತುಂಬ ಫಿಯರ್ ಉಂಟು, ತುಂಬ ನೋವು ಅನುಭವಿಸಿದ್ದಾರೆ. ಯಾರನ್ನು ಇಷ್ಟಪಟ್ಟಿರ್ಬೋದು, ಆ ಪ್ರೀತಿಯನ್ನು ಅವ್ರ ಜೊತೆ ಹೇಳಲಿಕ್ಕೆ ಆಗಲಿಲ್ಲ, ಆ ಟೈಮ್ನಲ್ಲಿ ಕೂಡ ತುಂಬ ನೋವು ಅನುಭವಿಸಿದ್ದಾರೆ. ಸೊ ನಿಮ್ಮ ಪ್ರೀತಿ ಸಿಕ್ಕಿದೆ ಇವಾಗ, ಸೊ ಈ ಪ್ರೀತಿಯನ್ನು ಕಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಯಾವುದೇ ಒಂದು ಕಾರಣಕ್ಕೂ ನಾನು ಬಿಟ್ಕೊಡಲ್ಲ. ಸೊ ಅದೇ ಕೆಲವೊಂದು ಸಲ ಬ್ಲಾಕ್ ಮಾಡಿಸುತ್ತೆ, ಇನ್ನೊಂದು ಕೆಲವು ಸಲ ಅನ್ಬ್ಲಾಕ್ ಮಾಡಿಸುತ್ತೆ. ಕೆಲವೊಂದು ಸಲ ಆ ವ್ಯಕ್ತಿಗೆ ಡಿಪ್ರೆಷನ್ಗೆ ಹೋಗುವಂತಹ ಅನುಭವನೂ ಆಗುತ್ತೆ. ಏನಕ್ಕೆ ಈ ಥರ ಎಲ್ಲ ಆಗ್ತಾ ಉಂಟು ಆ ವ್ಯಕ್ತಿಗೆ ಗೊತ್ತಾಗಲ್ಲ. ಅಂದರೆ ನೀವಿಲ್ಲಿ ಅವಾಯ್ಡ್ ಮಾಡಬೇಕು ಅಂತ ಇಲ್ಲ, ಅವರಾಗೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ, ಅವರಾಗೆ ನಿಮ್ಮ ಜೊತೆ ಜಗಳ ಮಾಡ್ತಾರೆ, ಪ್ರತಿಯೊಂದು ವಿಷಯಕ್ಕೂ ಹೇಳ್ತಾರೆ, ಕೇಳ್ತಾರೆ ಎಲ್ಲನೂ. ನೀವು ಅಂದ್ಕೊಳ್ತೀರಾ ಒಬ್ಬ ವ್ಯಕ್ತಿ ಒಂದೇ ಥರ ಇರ್ತಾರೆ, ಪುನೊಮ್ಮೆ ಚೇಂಜ್ ಆಗ್ತಾರೆ ಸಡನ್, ಏನಕ್ಕೆ ಈ ಥರ ಆಗುತ್ತೆ ಅಂತ. ಅಂದರೆ ಮನಸ್ಸಿಗೆ ತುಂಬ ಗಾಯ ಆಗಿದೆ. ಅದು ಪರ್ಸ್ನಲ್ ಲೈಫಲ್ಲಿ ಇರ್ಬೋದು, ಅಫಿಷಿಯಲ್ ಲೈಫಲ್ಲಿ ಇರ್ಬೋದು, ಪ್ರೀತಿಯ ಜೀವನದಲ್ಲಿರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು. ನೀವು ಅವರ ಜೀವನದಲ್ಲಿ ಒಂದು ಬಿಗ್ ಗಿಫ್ಟು ಇದ್ದ ಥರ, ಅವರು ನಿಮ್ಮನ್ನು ಕಳ್ಕೊಳ್ಳಲ್ಲ ಲೈಫಲ್ಲಿ. ಸೊ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅದೆಲ್ಲವೂ ಒಂದು ಕಾರಣ ಅಲ್ಲ ನಿಮ್ಮಿಂದ ದೂರ ಆಗಲಿಕ್ಕೆ.
ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾರೆ. ನಿಮಗೆ ನೋವು ಕೊಟ್ಟಿರ್ಬೋದು, ದುಃಖ ಕೊಟ್ಟಿರ್ಬೋದು, ಆದ್ರೂ ಅವರ ಪ್ರೀತಿ ಎಲ್ಲವನ್ನು ನಿಮ್ಮ ಅಂದರೆ ಅವ್ರು ಕೊಟ್ಟಂತಹ ನೋವನ್ನು ಮರೆಸುತ್ತೆ. ಅಂದರೆ ಎಷ್ಟು ನಿಮಗೆ ನೋವು ಕೊಡ್ತಾರೆ ಅದಕ್ಕಿಂತ ಡಬ್ಬಲ್ ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಅವರಿಗೂ ಗೊತ್ತುಂಟು ನೀವು ಇದ್ದರೆ ಮಾತ್ರ ಅವರು ಖುಷಿಯಾಗಿರ್ತಾರೆ, ಅವರ ಲೈಫಿಗೆ ಒಂದು ಅರ್ಥ ಅನ್ನೋದು ಇಲ್ಲಿ. ಮತ್ತು ಕೆಲವೊಂದು ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಉಂಟು, ಮದರ್ ಇಶ್ಯೂ ಇರ್ಬೋದು. ಸೊ ಅದೆಲ್ಲವೂ ಅವರನ್ನು ಎಲ್ಲ ಒಂದು ಕಡೆ ಕಟ್ಟಿ ಹಾಕುತ್ತೆ ನಿಮ್ಮ ವಿಷಯದಲ್ಲಿ. ಈ ರಿಲೇಷನ್ಶಿಪ್ಪಲ್ಲಿ ಒಂದು ಕಡೆಯಿಂದ ಅವರಿಗೆ ಪ್ರೀತಿಯ ವಿಷಯದಲ್ಲಿ ಫಿಯರ್ ಆದರೆ, ಇನ್ನೊಂದು ಕಡೆಯಿಂದ ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು, ಜಾಬ್ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಸೊ ಕರೆಕ್ಟ್ ಡಿಸಿಷನ್ ತಗೊಳ್ಳಿಕ್ಕೆ ಅವರಿಗೆ ಪರ್ಫೆಕ್ಟ್ ಟೈಮ್ ಅನ್ನೋದೊಂದು ಬೇಕು. ಆ ಟೈಮ್ನಲ್ಲಿ ಅವ್ರು ಖಂಡಿತವಾಗಿ ಒಂದು ಡಿಸಿಷನ್ ತಗೊಳ್ತಾರೆ. ಕೆಲವೊಂದು ಸಲ ನಿಮ್ಮ ಮಾತನ್ನು ಅವರು ಕೇಳ್ತಾರೆ, ಇನ್ನು ಕೆಲವೊಂದು ಸಲ ಸೊ ನೀವು ಹ್ಯಾ ಹೇಳಿದ್ದನ್ನು ಯಾಕೆ ಕೇಳಬೇಕು ಅಂತ ಹೇಳ್ಬಹುದು ಅವರು. ಸೊ ಅಂದರೆ ಇಲ್ಲಿ ಸ್ವಲ್ಪ ಮನಸ್ಸು ಚಂಚಲ ಆಗುತ್ತೆ, ಮತ್ತು ಮತ್ತೆ ಒಂದು ಕಡೆ ಸ್ಟ್ರೆಸ್ಸನ್ನು ಅನುಭವ ಆಗುತ್ತೆ ಅವರಿಗೆ. ಇವರು ನನ್ನನ್ನು ಬಿಟ್ಟು ಹೋದರೆ ಸೊ ಇದನ್ನು ನಂಗೆ ತಡ್ಕೊಳಿಕ್ಕಾಗುತ್ತೆ, ಇವರು ಕೂಡ ಬಿಟ್ಟು ಹೋಗ್ತಾರಾ, ಸೊ ಲೈಫಲ್ಲಿ ನಾನು ಒಬ್ಬಂಟಿ ಆಗ್ತೇನಾ, ಈ ಟೆನ್ಷನ್, ಈ ಹೋರಾಟ ಎಲ್ಲ ಎಷ್ಟು ಟೈಮು, ನಾನು ಬಯಸಿದ್ದು ನನಗೇನು ಸಿಕ್ಕಲ್ವಾ, ಸೊ ತುಂಬ ಫಿಯರ್. ಸೊ ಈ ಫಿಯರ್ ಎಲ್ಲ ಅವರಿಗೆ ಕಡಿಮೆ ಆಗಬೇಕು. ನೀವು ಅವ್ರು ಕಾಲ್ ಮಾಡಿದಾಗ ಕೂಲಾಗಿ ಮಾತನಾಡಬೇಕು, ಕಮಿಟ್ಮೆಂಟ್ ಬಗ್ಗೆನೇ ಜಾಸ್ತಿ ಫೋಕಸ್ ಮಾಡಿ ಮಾತನಾಡಬೇಡಿ. ಸೊ ಇದು ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಫಿಯರ್ ಇನ್ನೂ ಜಾಸ್ತಿ ಆಗುವಂತೆ ಮಾಡುತ್ತೆ. ರಿಲೇಷನ್ಶಿಪ್ಪಲ್ಲಿ ಒಂದು ಪ್ರೀತಿ, ವಿಶ್ವಾಸ ಅನ್ನೋದು ಬರಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ತುಂಬ ಎಮೋಷ್ನಲ್ ಆಗಿ ಆಲೋಚನೆ ಮಾಡ್ತೀರಾ, ಈ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು ಅಂತ ತುಂಬ ನೋವು ಅನುಭವಿಸ್ತೀರಾ. ಆ ವ್ಯಕ್ತಿಗೆ ಎಲ್ಲನೂ ಅರ್ಥ ಆಗುತ್ತೆ. ಕೆಲವರಲ್ಲಿ ಸೀಕ್ರೆಟ್ ಆಗಿ ನಿಮ್ಮನ್ನು ವಾಚ್ ಮಾಡ್ತಾ ಇರ್ಬೋದು, ನೀವೇನು ಮಾಡ್ತಾ ಇದ್ದೀರಾ, ಸೊ ಅವರನ್ನು ಮರ್ತಿದ್ದೀರಾ, ಅಥವಾ ಅವರಿಗಿರುವಂತಹ ಫಿಯರ್ ಇರ್ಬೋದು. ಸೊ ಅದೇ ಅವರನ್ನು ನಿಮ್ಮನ್ನು ಎಲ್ಲಿಯಾದರೂ ಸೀಕ್ರೆಟ್ ಆಗಿ ವಾಚ್ ಮಾಡುವ ಥರ ಮಾಡಿರಬಹುದು. ಸೊ ವಾಟ್ಸಪ್ಪಲ್ಲಿ ಇರ್ಬೋದು, ಫೇಸ್ಬುಕ್ಕಲ್ಲಿ ಇರ್ಬೋದು, ನಿಮ್ಮನ್ನು ನೋಡ್ತಾ ಇರ್ಬೋದು, ಇಷ್ಟದಲ್ಲಿರ್ಬೋದು. ಹಾಗಾಗಿ ಅವ್ರು ನಿಮ್ಮಿಂದ ದೂರ ಆಗಿಲ್ಲ, ದೂರ ಆಗುವ ಥರ ನಡ್ಕೊಂಡಿದ್ದಾರೆ. ಸೊ ಕಂಪ್ಲೀಟಾಗಿ ದೂರ ಆಗಿಲ್ಲ. ಜಗಳ ಆದ್ರೂ ಇಲ್ಲಿ ಒಂದು ರೀತಿಯ ಪ್ರೀತಿ ಉಂಟು. ಸೊ ಅದು ಬಿಟ್ಟುಕೊಡುವಂತಹ ಪ್ರೀತಿ ಅಲ್ಲ. ಯಾವುದೇ ಒಂದು ಕಾರಣಕ್ಕೂ ಅವರ ಜೀವನದಲ್ಲಿ ಸ್ಟಾಪ್ ಆಗಲ್ಲ. ನಿಮ್ಮನ್ನು ಯಾವತ್ತೂ ಅವರು ಚೇಂಜ್ ಮಾಡಲ್ಲ. ನೀವು ಅಂದ್ಕೊಂಡ್ರೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಥರ್ಡ್ ಪಾರ್ಟಿ ಅಂದರೆ ಇಲ್ಲಿ ಅವರ ಫಿಯರ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು. ಅದು ಬಿಟ್ಟು ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಹುಡುಗಿ ಅಂತ ಕನ್ಸಿಡರ್ ಮಾಡಲಿಕ್ಕಿಲ್ಲ.
ನಿಮಗೆ ಗೊತ್ತುಂಟು ನಿಮ್ಮವರು ಹೇಗೆ ಅಂತ. ನೀವು ಇಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಅವರು ಯಾಕೆ ನನಗೆ ಇಷ್ಟು ಪ್ರೀತಿ ಕೊಟ್ಟರು, ಇಷ್ಟು ಪ್ರೀತಿ ಕೊಟ್ಟ ನಂತರ ಆ ವ್ಯಕ್ತಿ ಹೇಗೆ ನನ್ನಿಂದ ಚೇಂಜ್ ಆಗಲಿಕ್ಕೆ ಅಂದರೆ ಬದಲಾದರು ಆ ವ್ಯಕ್ತಿ. ನಾನು ಇಷ್ಟು ಪ್ರೀತಿ ಕೊಟ್ಟರು, ಅವರು ಕೂಡ ನನಗೆ ಮ್ಯಾಕ್ಸಿಮಮ್ ಆಗಿ ಪ್ರೀತಿ ಕೊಟ್ಟರು, ಇವಾಗ ಎಲ್ಲ ಮರ್ತು ಬಿಟ್ರಾ, ನನ್ನನ್ನು ಕಂಪ್ಲೀಟಾಗಿ ಮರ್ತು ಬಿಟ್ರಾ ಅನ್ನುವ ಫೀಲ್ ನಿಮಗೂ ಬರ್ತಾ ಉಂಟು. ನೋಡಿ, ಆ ಪ್ರೀತಿ ಸುಳ್ಳಲ್ಲ. ಅವರು ನಿಮಗೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ, ನಿಮ್ಮನ್ನು ತುಂಬ ಕೇರ್ ಮಾಡಿದ್ದಾರೆ. ಸೊ ಇದು ಯಾವುದು ಕೂಡ ಸುಳ್ಳಲ್ಲ. ಸೊ ಆದರೆ ಇಲ್ಲಿ ಏನಂದರೆ ಸಿಚುವೇಶನ್ ಕರೆಕ್ಟ್ ಇಲ್ಲ, ಆ ವ್ಯಕ್ತಿಯ ಮನಸ್ಥಿತಿ ಸರಿ ಇಲ್ಲ. ಇಲ್ಲಿ ಒಂದು ಲೈಫ್ ಜರ್ನಿಯಲ್ಲಿ ಏನು ಲೆಸನ್ ಕಲಿಬೇಕು ರಿಲೇಷನ್ಶಿಪ್ಪಲ್ಲಿ, ಸೊ ಅದು ಫಸ್ಟೇ ನಮಗೆ ಇರುತ್ತೆ. ಸೊ ನಾವು ಈ ವ್ಯಕ್ತಿಯಿಂದ ಇದನ್ನು ಕಲಿಬೇಕು, ಸೊ ಲೈಫ್ ಚೇಂಜ್ ಆಗಬೇಕು ಅಂತ. ಹಾಗಾಗಿ ಈ ಒಂದು ಪ್ರೊಸೆಸ್ಸಲ್ಲಿ ಕೆಲವೊಂದು ವಿಷಯಗಳು ಅತಿ ಸೂಕ್ಷ್ಮವಾಗಿರುತ್ತೆ ಪ್ರೀತಿಯ ವಿಷಯದಲ್ಲಿ, ಇದು ರಿಲೇಷನ್ಶಿಪ್ಪಲ್ಲಿ. ಸೊ ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ. ಸೊ ಎಲ್ಲನೂ ಒಂದು ಸರಿಯಾಗುತ್ತೆ. ಮೆಡಿಟೇಷನ್ ಮಾಡಿ. ನಿಮ್ಮವರು ಹೇಗೆ ಅಂತ ನಿಮಗೆ ಗೊತ್ತುಂಟಲ್ವಾ? ಸೊ ಅಷ್ಟು ಗೊತ್ತಿದ್ದರೆ ಸಾಕು ನಿಮಗೆ. ಮ್ಯಾಕ್ಸಿಮಮ್ ಆಗಿ ಪ್ರೀತಿ ಕೊಟ್ಟವರು ನಿಮ್ಮನ್ನು ಮರೆಯಲ್ಲ. ನೀವು ಎಷ್ಟು ಪ್ರೀತಿ ಮಾಡಿದ್ದೀರಾ ಅದನ್ನು ಕೂಡ ಆ ವ್ಯಕ್ತಿ ಮರೆಯಲ್ಲ. ಹಾಗಾಗಿ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಖಂಡಿತ ಆಗುತ್ತೆ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ನೀವು ಜಾಸ್ತಿ ಹತ್ರ ಆ ವ್ಯಕ್ತಿಯ ಫೋಟೋ ನೋಡಿ, ವಿಡಿಯೋ ನೋಡಿ ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ಸೊ ಆ ಥರ ಮಾಡಲಿಕ್ಕೆ ಹೋಗಬೇಡಿ, ಖುಷಿಯಾಗಿರಿ. ವಿಡಿಯೋ ನೋಡಿ, ಅವರದ್ದು ಬೇಕಿದ್ದರೆ ಫೋಟೋ ನೋಡಿ, ಖುಷಿ ಖುಷಿಯಾಗಿರಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ಖಂಡಿತವಾಗಿಯೂ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದೇ ಬರ್ತಾರೆ. ನೋಡಿ, ರೋಸ್ ಕ್ರಾಸ್ ಅನ್ನೋ ಬ್ರಾಸ್ಲೆಟ್ ಸಿಗುತ್ತೆ. ಸೊ ರಿಲೇಷನ್ಶಿಪ್ ಇರ್ಬೋದು, ಲವ್ ಇರ್ಬೋದು, ಈ ಸಮಸ್ಯೆ ದೂರ ಆಗುತ್ತೆ ಈ ಒಂದು ಬ್ರಾಸ್ಲೈಟಿಂದ. ನಾನು ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ಬ್ರಾಸ್ಲೈಟ್ ಲಿಂಕ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಹಾಗೆಯೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸೊ ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಸೊ ನಾನು ಪರ್ಚೇಸ್ ಮಾಡಿ ಕೊಟ್ಟವರಿಗೆ ತುಂಬ ಒಳ್ಳೆಯದಾಗಿದೆ. ಸೊ ಕ್ಲೈಂಟಿಗೆಲ್ಲ ತುಂಬ ಪಾಸಿಟಿವ್ ರಿಸಲ್ಟ್ ಬಂದಿದೆ. ಅಂದರೆ ಪ್ರೀತಿ ಶಾಶ್ವತವಾಗಿರುತ್ತೆ. ಆ ಬ್ರಾಸ್ಲೈಟ್ ನೋಡಿ ಜಸ್ಟ್ ನಿಮ್ಮವರನ್ನು ಇಮ್ಯಾಜಿನೇಷನ್ ಮಾಡಿ, ರಿಸಲ್ಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸ್ವಲ್ಪ ಅಡೆತಡೆಗಳಿರುವಾಗ ಸ್ವಲ್ಪ it may takes forty eight days, ಸ್ವಲ್ಪ it may ಸ್ವಲ್ಪ ಜಾಸ್ತಿ ದಿನ ತಗೊಳ್ಬಹುದು, ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಬಂದೇ ಬರುತ್ತೆ, ನೋ ಡೌಟು. ಸೊ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಖಂಡಿತವಾಗಿಯೂ ಈ ರೋಸ್ ಕ್ರಾಸ್ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ತರಲಿ ಅಂತ ನಾನು ಕೂಡ ಹಾರೈಸ್ತೇನೆ. ಏನೇನು ಒಂದು ನೋವಿದ್ರೂ ದುಃಖ ಇದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.